ನಮಸ್ತೆ, curiouskannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಭಾಗ್ಯ ಮನೆಯವರು ಎಲ್ಲರೂ ಟ್ರಿಪ್ಪಿಗಂತ ಹೊರಟಿರ್ತಾರೆ. ಇನ್ನು ಟ್ರಿಪ್ ಬರಬೇಕಾಗಿರೋ ಜಾಗ ಅಂದರೆ ರೆಸಾರ್ಟಿಗೆ ಬರ್ತಾರೆ. ಆ ರೆಸಾರ್ಟ್ ಆದಿದೇ ಆಗಿರ್ತದೆ. ಇನ್ನು ಆದಿ ಎಲ್ಲರೂ ಬರ್ತಾರೆ. ಆವಾಗ ರೆಸಾರ್ಟ್ ಮ್ಯಾನೇಜರ್ ಕೇಳ್ತಾರೆ, ಬನ್ನಿ ಸರ್ ಬನ್ನಿ, welcome ಅಂತ ಹೇಳ್ತಾರೆ. ಇನ್ನು ಆ ರೆಸಾರ್ಟ್ನ ಸ್ಟಾಫ್ ಹೇಳ್ತಾರೆ, ಅಲ್ಲ ಸರ್ ಇವರು ಆಧಾರ್ ಕಾರ್ಡ್ ನಾವು ಕೇಳಲೇ ಇಲ್ಲಲ್ವಾ ಅಂತ ಹೇಳ್ತಾರೆ. ಆವಾಗ ಆ ರೆಸಾರ್ಟ್ನ ಮ್ಯಾನೇಜರ್ ಹೇಳ್ತಾರೆ, ಏನಮ್ಮ ನಿಂಗೆ ಬುದ್ಧಿ ಇಲ್ವಾ, ಈ ಇಡೀ ರೆಸಾರ್ಟೇ ಇವ್ರದ್ದು, ಹಾಗಿರುವಾಗ ಇವ್ರ ಹತ್ರ ಆಧಾರ್ ಕಾರ್ಡ್ ಯಾಕೆ ಕೇಳಬೇಕು ಅಂತ ಹೇಳ್ತಾರೆ. ಇನ್ನು ಈ ಕಡೆ ಕುಸುಮ ಸೌಂದರ್ಯನ ಹತ್ರ ಮಾತಾಡ್ತಾ ಇರ್ತಾಳೆ. ಸೌಂದರ್ಯನ ಹತ್ರ ಕುಸುಮ ಹೇಳ್ತಾಳೆ, ಅಲ್ಲಮ್ಮ ನೀನು ಇಲ್ಲೋ ಎಲ್ಲೋ ನಿನ್ನ ಮನೆ ಇದೆ ಅಂತ ಹೇಳಿದ್ಯಲ್ವಾ, ನೀನು ಮನೆಗೆ ಹೋಗಲ್ವಾ? ಆಯಿತು ಈಗ ಟೈಮ್ ಆಯ್ತಲ್ವಾ, ಹೇಗೂ ನಾನು ಇಲ್ಲಿ ತನಕ ಬಂದ್ಬಿಟ್ಟಿದ್ದೇವೆ, ಇನ್ನೇನೋ ಆ ಗಾಡಿ ಬಂದಿದೆ ಅಲ್ವಾ, ಅದೇ ಗಾಡಿಯಲ್ಲಿ ನಿಮ್ಮ ಮನೆಗೆ ಹೋಗು, ನಾನು ಡ್ರೈವರ್ ಹತ್ರ ಹೇಳ್ತೇನೆ ಇವಳನ್ನ ಮನೆಗೆ ಕರ್ಕೊಂಡು ಹೋಗಿ ಬಿಡಿ ಅಂತ ಹೇಳ್ತೇನೆ ಅಂತ ಹೇಳ್ತಾರೆ. ಆಗ ಸೌಂದರ್ಯ ಹೇಳ್ತಾಳೆ, ಆ ಅದು ಆಂಟಿ, ನಾನಿವಾಗ ನಿಮ್ಮನ್ನೆಲ್ಲ ನೋಡಿದ್ನಲ್ವಾ, ನಂಗೆ ಅನಿಸ್ತಾ ಇದೆ ಆಂಟಿ, ನಾನಿವಾಗ ನಿಮ್ಮ ಜೊತೆ ಇರಬೇಕು ಅಂತ ಅನಿಸ್ತಿದೆ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತಿದೆ ಆಂಟಿ, ನಾನು ಇಲ್ಲೇ ಇದ್ದು ಬಿಡ್ತೇನೆ ಇವಾಗ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅಯ್ಯೋ ಹೌದಾ ಸೌಂದರ್ಯ, ಆದರೆ ಏನು ಮಾಡೋದು, ನಿಮ್ಮ ಅಪ್ಪ ಅಮ್ಮ ಅಲ್ಲಿ ಕಾಯ್ತಿರ್ತಾರಲ್ವಾ, ನೀನು ಹೋಗ್ಬೇಕಲ್ವಾ, ಅವ್ರಿಗೆ ಬೇಜಾರಾಗಬಾರ್ದಲ್ಲ, ಹೋಗ್ ಸೌಂದರ್ಯ ಅಂತ ಹೇಳ್ಕೊಂಡು ಅವಳಿಗೆ ಗೊತ್ತಾಗದ ಹಾಗೆ ಅವಳಿಗೆ ಬ್ರೈನ್ ವಾಶ್ ಮಾಡಿ ಅಲ್ಲಿಂದ ಕಳಿಸ್ತಾಳೆ. ಕುಸುಮನಿಗೆ ಗೊತ್ತಿರುತ್ತೆ ಇವಳು ಆದಿ ಹತ್ರ ಹೋಗಬೇಕು, ಆದಿ ಜೊತೆ ಮಾತಾಡಬೇಕು, ಅವಳ ಹತ್ರದಿಂದ ಅವನ ಜೊತೆನೇ ಸ್ನೇಹ ಬೆಳೆಸ್ಬೇಕು ಅನ್ನೋ ಕಾರಣದಿಂದ ಇವಳಿಲ್ಲಿ ಬಂದಿದ್ದಾಳಂತ ಹೇಳ್ಕೊಂಡು ಕುಸುಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಆದಿ ಹತ್ರ ಮಾತಾಡಬಾರ್ದು ಅನ್ನೋದೇ ಕುಸುಮನ ಪ್ಲ್ಯಾನ್ ಆಗಿರುತ್ತೆ. ಅದಕ್ಕೆ ಸೌಂದರ್ಯನ ಅವಳು ಅಲ್ಲಿಂದ ಕಳಿಸ್ತಾಳೆ. ಇನ್ನು ಸೌಂದರ್ಯ, ಆಯ್ತು ಆಂಟಿ, ಆದಿ ಅವ್ರ ಹತ್ರ ಸ್ವಲ್ಪ ಹೇಳಿ ಬರಲಾ, ನಾನು ಹೋಗ್ತೇನೆ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಅಯ್ಯೋ ಸೌಂದರ್ಯ ಬೇಡಮ್ಮ, ಆದಿ ಮೀಟಿಂಗಲ್ಲಿ ಇದ್ದಾನೆ, ನಿಂಗೆ ಗೊತ್ತಿದೆ ಅಲ್ವಾ, ಅವನಿಗೆ ಮೀಟಿಂಗಲ್ಲಿ ಇರುವಾಗ ಯಾರಾದರೂ ಡಿಸ್ಟರ್ಬ್ ಮಾಡಿದ್ರೆ ಅವ್ನಿಗೆ ತುಂಬಾ ಸಿಟ್ಟು ಬರುತ್ತೆ, ಬೇಡಮ್ಮ ಬೇಡ, ನೀನು ಹೋಗು ಅಂತ ಹೇಳ್ತಾರೆ. ಆಗ ಸೌಂದರ್ಯ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ಭಾಗ್ಯ ಹೇಳ್ತಾಳೆ, ಆಧಾರ್ ಕಾರ್ಡ್ ಅಲ್ವಾ, ನಾವೆಲ್ಲರೂ ಕೊಡ್ತೇವೆ ಅಂತ ಹೇಳ್ತಾರೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಅಯ್ಯೋ ಬೇಡಿ ಮ್ಯಾಮ್, ನೀವೇ ಇದ್ರ ಓನರು, ಆದಿ ಸರ್ ಇದ್ರ ಓನರ್, ಹಾಗಿರುವಾಗ ನಾವು ಅವ್ರ ಹತ್ರ ಆಧಾರ್ ಕಾರ್ಡ್ ಕೇಳೋದು ಸರಿಯಲ್ಲ ಅಂತ ಹೇಳ್ತಾರೆ. ಆಗ ಆದಿ ಹೇಳ್ತಾನೆ, ಭಾಗ್ಯ ಅವ್ರು ಹೇಳಿದ್ದು ಕರೆಕ್ಟ್ ನೋಡಿ, ಯಾರೇ ಬರಲಿ ಈ ರೆಸಾರ್ಟಿಗೆ ಅವ್ರ ಹತ್ರ ಎಲ್ಲರ ಹತ್ರನೂ ಆಧಾರ್ ಕಾರ್ಡ್ ಕೇಳಲೇಬೇಕು, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಕೆಲಸ ನಾವು ಮಾಡಲೇಬೇಕು. ಈ ಸ್ಟಾಫ್ ಹೇಳಿದ್ದು ನೋಡಿ ನನಗೂ ಖುಷಿ ಆಯಿತು, ಅವ್ರ ರೆಸ್ಪಾನ್ಸಿಬಿಲಿಟಿನ ಅವ್ರು ಮರೀಲಿಲ್ಲ ನೋಡಿ, ಎಲ್ಲರ ಆಧಾರ್ ಕಾರ್ಡ್ ನಾನೇ ಕೊಡ್ತೇನೆ ಅಂತ ಹೇಳ್ತಾರೆ. ಇನ್ನು ಎಲ್ಲರ ಆಧಾರ್ ಕಾರ್ಡನ್ನು ಆದಿ ಹಿಡ್ಕೊಳ್ತಾನೆ. ಇನ್ನು ಈ ಕಡೆ ಭಾಗ್ಯ ಹೇಳ್ತಾಳೆ, ಅತ್ತೆ ಎಲ್ಲಿ ಅತ್ತೆ ಎಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಆಗ ಕುಸುಮನು ಅಲ್ಲಿಗೆ ಬರ್ತಾಳೆ. ಇನ್ನು ತಾಂಡವ್ ಒಬ್ಬನೇ ಖುಷಿಯಲ್ಲಿ ನಿಂತ್ಕೊಂಡಿರ್ತಾನೆ. ಆವಾಗ ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ಶ್ರೇಷ್ಠ ಬಂದು ಹೇಳ್ತಾಳೆ, ತಾಂಡವ್ ನಿಂಗೆ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಏನಾಗಿದೆ ನನಗೆ, ನಾನು ಚೆನ್ನಾಗಿದ್ದೇನಲ್ವಾ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಿನ್ಗೇನಾದ್ರೂ ಬುದ್ಧಿ ಕೆಟ್ಟಿದ್ಯಾ, ತಲೆ ಸರಿ ಇಲ್ವಾ? ಅಲ್ಲ ಆದಿ ಅವರು ಭಾಗ್ಯನ ಆಧಾರ್ ಕಾರ್ಡ್ ನೋಡಿದ್ರೆ ಅದ್ರಲ್ಲಿ ಇರುತ್ತೆ ಅಲ್ವಾ ತಾಂಡವ್ ಸೂರ್ಯವಂಶಿ ಅಂತ ಹೆಸರು, ಅವಳ ಗಂಡನ ಹೆಸರು, ಅಂದ್ರೆ ನಿನ್ನ ಹೆಸರು. ಅದವ್ರಿಗೆ ಗೊತ್ತಾದ್ರೆ ಮುಂದಿನ ಕತೆ ಏನಂತ ನಿಂಗೆ ಗೊತ್ತಿದ್ಯಾ? ಭಾಗ್ಯ ಅದಕ್ಕೆ ತಾನೇ ಪ್ಲ್ಯಾನ್ ಮಾಡಿ ಆಧಾರ್ ಕಾರ್ಡ್ ಕೊಡ್ತೆ ಅಂತ ಹೇಳಿದ್ದು. ಅವಳ ಪ್ಲ್ಯಾನ್ ಏನು ಗೊತ್ತಾ? ಅವಳಿಗೆ ಗೊತ್ತಾಗಬೇಕು ನೀನೇ ಅವಳ ಗಂಡ ಅಂತ ಹೇಳಿ. ಆಮೇಲೆ ಆದಿಯೇ ನಿನ್ನನ್ನು ಕೆಲಸದಿಂದ ತಳ್ಳಬೇಕು ಹೊರಗಡೆ, ನಿನ್ನನ್ನು ದೂರ ಮಾಡಬೇಕು, ಅದೇ ಅವಳ ಪ್ಲ್ಯಾನ್, ಅದಕ್ಕೆ ಅವಳು ಆಧಾರ್ ಕಾರ್ಡ್ ಕೊಟ್ಟಿದ್ದು. ನಿಂಗೆ ಇಷ್ಟು ಗೊತ್ತಾಗ್ಲಿಲ್ವಾ ತಾಂಡವ್ ಅಂತ ಹೇಳ್ತಾಳೆ. ಆಗ ತಾಂಡವ್ಗೆ ಶಾಕ್ ಆಗುತ್ತೆ, ಏನು ಹೇಳ್ತಿದ್ಯಾ, ಓ ದೇವ್ರೆ ನಂಗೆ ಇದು ಗೊತ್ತೇ ಆಗ್ಲಿಲ್ವಾ ಅಂತ ಹೇಳ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ ಆದಿ ಇರುವ ಜಾಗಕ್ಕೆ. ಆದಿ ಅಲ್ಲಿ ಸ್ಟಾಫ್ ಹತ್ರ ಮಾತಾಡ್ಕೊಂಡು ಆಧಾರ್ ಕಾರ್ಡೆಲ್ಲ ಕೈಯಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾನೆ. ಆವಾಗ ತಾಂಡವ್ ಓಡಿ ಹೋಗಿ ಆದಿ ಅವರ ಕೈಯಲ್ಲಿ ಇರುವ ಎಲ್ಲ ಆಧಾರ್ ಕಾರ್ಡನ್ನು ತೆಗೆದುಕೊಳ್ತಾನೆ. ಆದರೆ ಅದರಲ್ಲಿ ಭಾಗ್ಯನ ಆಧಾರ್ ಕಾರ್ಡ್ ಕೆಳಗೆ ಬೀಳುತ್ತೆ. ಆವಾಗ ಆದಿ ಹೇಳ್ತಾನೆ, ಏನಾಯ್ತು ಬ್ರದರ್, ಯಾಕೆ ಈ ರೀತಿ ಓಡಿ ಬಂದ್ರೆ, ಏನಾಯ್ತು ಅಂತ ಕೇಳ್ತಾನೆ. ಆಗ ತಾಂಡವ್ ಹೇಳ್ತಾನೆ, ಆ ಅಯ್ಯೋ ಬ್ರದರ್ ಬ್ರದರ್ ಅದೇನಂದ್ರೆ ನೀವು ಇದೆಲ್ಲ ಕೆಲಸ ಯಾಕೆ ಮಾಡಬೇಕು, ನಾನಿದ್ದೇನಲ್ವ, ನಾನೇ ಮಾಡ್ತೇನೆ, ಆಧಾರ್ ಕಾರ್ಡ್ ತಾನೇ, ಇದೆಲ್ಲ ನಾನೇ ಕೊಡ್ತೇನೆ ಅಂತ ಹೇಳ್ತಾನೆ. ಆವಾಗ ಆದಿ ಕೆಳಗೆ ಬಿದ್ದಿರುವ ಭಾಗ್ಯನ ಆಧಾರ್ ಕಾರ್ಡ್ ನೋಡ್ತಾನೆ. ಆವಾಗ ಅದನ್ನು ಎತ್ಲಿಕ್ಕಂತ ಕೈಯಲ್ಲಿ ಹಿಡ್ಕೊಳ್ತಾನೆ. ಆವಾಗ ತಾಂಡವ್ಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ತಾಂಡವ್ ಅವಳನ್ನ ನೋಡಿದಾಗೆ ಹಿಂತಿರುಗಿ ನಿಲ್ತಾನೆ. ಆವಾಗ ಆದಿ ಹೇಳ್ತಾನೆ, ಬ್ರದರ್ ನೋಡಿ ಬ್ರದರ್, ಇಲ್ಲಿ ಭಾಗ್ಯನ ಆಧಾರ್ ಕಾರ್ಡ್ ನೋಡಿ ಬ್ರದರ್ ಅಂತ ಹೇಳ್ತಾನೆ. ಆಗ ತಾಂಡವ್ಗೆ ತುಂಬಾನೇ ಹೆದರಿಕೆ ಆಗುತ್ತೆ. ಆಗ ತಾಂಡವ್ ಹೇಳ್ತಾನೆ, ಆ ಬ್ರದರ್ ಅದು ಅದು ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಅಲ್ಲ ಬ್ರದರ್, ಭಾಗ್ಯ ಅವರು ಅವ್ರ ಗಂಡನ ಹೆಸರನ್ನೇ ಆಧಾರ್ ಕಾರ್ಡಿಂದ ತೆಗ್ದು ಹಾಕಿದ್ದಾರೆ ನೋಡಿ ಬೇಕಾದ್ರೆ ಅಂತ ಹೇಳ್ತಾನೆ. ಆಗ ತಾಂಡವ್ಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಆದಿ ಹೇಳ್ತಾನೆ, ಅಂದ್ರೆ ಆಧಾರ್ ಕಾರ್ಡಿಂದನೇ ಅವನ ಹೆಸರು ತೆಗ್ದಿದ್ದಾನಂದ್ರೆ ಅವನ್ ಎಷ್ಟು ನೀಚ ಇರಬೇಕು, ಅವನೆಷ್ಟು ದೊಡ್ಡ ಕೆಟ್ಟವನಿರ್ಬೇಕು, ಪಾಪಿ ಇರಬೇಕು, ಅವನೆಷ್ಟು ಇವರಿಗೆ ನೋವು ಕೊಟ್ಟಿದ್ದಾನೆ, ಅದಕ್ಕೆ ಇವ್ರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ತಾಂಡವ್ಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ಕುಸುಮ ಮನೆಯವರೆಲ್ಲರೂ ಮಾತಾಡ್ತಾ ಇರ್ತಾರೆ. ತನ್ವಿ ಮತ್ತೆ ತನ್ಮಯ್ ಎಲ್ಲರೂ ಮಾತಾಡ್ತಿರ್ತಾರೆ. ತನ್ವಿ ಮತ್ತೆ ತನ್ಮಯ್ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ ಮಾಡ್ತಾ ಇರ್ತಾರೆ. ಇನ್ನು ಕುಸುಮ ಬೈತಾ ಇರ್ತಾಳೆ, ಬನ್ನಿ ಒಳಗೆ ಅಂತ ಹೇಳ್ಕೊಂಡು ಬೈತಾ ಇರ್ತಾಳೆ. ಯಾಕೆ ಅಲ್ಲಿಗೆ ಹೋದ್ರಿ, ಅಲ್ಲ ಆ ಕೊಳಕ್ಕೆ ಯಾಕೆ ಇಳಿಬೇಕಿತ್ತು, ಇಲ್ಲೇ ನೀರಿತ್ತಲ್ಲ, ಇಲ್ಲೇ ಸ್ನಾನ ಮಾಡ್ಬೋದಿತ್ತಲ್ಲ, ಆ ಕೊಳಕ್ಕೆ ಯಾಕೆ ಇಳಿದ್ರಿ ಅಂತ ಹೇಳ್ತಾ ಇರ್ತಾರೆ. ಆಗ ಗುಂಡಣ್ಣ ಹೇಳ್ತಾನೆ, ಅಯ್ಯೋ ಅಜ್ಜಿ ಅದು ಕೊಳ ಅಲ್ಲ, ಪೂಲ್ ಅಜ್ಜಿ ಪೂಲ್, ನಾವು ಅಲ್ಲೇ ಸ್ನಾನ ಮಾಡಬೇಕು, ಆವಾಗ ನಮಗೆ ಮಜಾ ಸಿಗೋದು, ಎಂಜಾಯ್ ಮಾಡೋಕ್ಕಾಗೋದು ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಹೌದೌದು ಎಂಜಾಯ್ ಮಾಡೋಕ್ಕಾಗೋದು, ಆಮೇಲೆ ನೆಗಡಿ ಶೀತ ಅಂತ ಬಂದರೆ ಯಾರು ಎಂಜಾಯ್ ಮಾಡ್ತಾರೆ ನೋಡೋಣ ಅಂತ ಹೇಳ್ಕೊಂಡು ಬೈತಾ ಗೊಣಗಾಡ್ತಾ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆಗ ತಾಂಡವ್ ಬರ್ತಾನೆ. ತಾಂಡವ್ ಬಂದು ಹೇಳ್ತಾನೆ, ತನ್ವಿ ತನ್ವಿ ಅಂತ ಕರೀತಾನೆ. ಆಗ ಕುಸುಮ ಹೇಳ್ತಾಳೆ, ಇವ್ನು ಯಾಕೆ ಇಲ್ಲಿ ಬಂದ ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಅತ್ತೆ ಮಾತಾಡಬೇಡಿ ಅತ್ತೆ, ಸುಮ್ಮನೆ ಇದ್ಬೇಡಿ, ಅವ್ರು ಏನು ಹೇಳ್ತಾರೆ ಕೇಳೋಣ, ನಾವು ಇಲ್ಲಿಂದ ಹೋಗೋ ತನಕ ನಾವೇನು ಜಗಳ ಮಾಡೋದು ಬೇಡ, ಮಾತಾಡೋದು ಬೇಡ ಅಂತ ಹೇಳ್ತಾರೆ. ಆಗ ತಾಂಡವ್ ಬರ್ತಾನೆ. ತಾಂಡವ್ ಬಂದು ಹೇಳ್ತಾನೆ, ತನ್ವಿ ನಂಗೆ ನಂಗೆ ನಿನ್ನ ಜೊತೆ ಮಾತಾಡಬೇಕು ತನ್ವಿ ಅಂತ ಹೇಳ್ತಾರೆ. ಆಗ ಕುಸುಮ ಹೇಳ್ತಾಳೆ, ಅವಳ್ಯಾಕೆ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಆವಾಗ ತಾಂಡವ್ ಹೇಳ್ತಾನೆ, ತನ್ವಿ ನೋಡು, ನನ್ನ ಮನೇಲಿ ಏನಾಗಿದೆ ಅದಕ್ಕೆ ನಾನು ಸಾರಿ ಕೇಳ್ತೇನೆ ತನ್ವಿ, ಕ್ಷಮಿಸ್ಬಿಡು ತನ್ವಿ ಅಂತ ಹೇಳ್ತಾನೆ ತಾಂಡವ್. ಆಗ ಕುಸುಮ ಹೇಳ್ತಾಳೆ, ಓ ಹೌದಾ, ಕ್ಷಮಿಸ್ಬಿಡ್ಬೇಕಾ? ಆ ಮನೆ ಹಾಳಿ ಎಷ್ಟೆಲ್ಲ ಅವಮಾನ ಮಾಡಿದಾಳೆ ತನ್ವಿಗೆ, ಅದನ್ನ ನಾವು ಕ್ಷಮಿಸ್ಬಿಡ್ಬೇಕಾ? ಆಯ್ತಾಯ್ತು, ನಾವು ಕ್ಷಮಿಸ್ಬಿಟ್ವಿ, ಸಮಾಧಾನ ನಿಂಗೆ ಅಂತ ಹೇಳ್ತಾಳೆ. ಆಗ ತನ್ವಿ ಹೇಳ್ತಾಳೆ, ಹೇಳಿ ಅಪ್ಪ ಅಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಪ್ಲೀಸ್ ತನ್ವಿ ಅರ್ಥ ಮಾಡ್ಕೋ ತನ್ವಿ ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ನೋಡ್ ತಾಂಡವ್, ನೀನೀಗ ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ನಿನ್ ವಿಷಯ ಎಲ್ಲ ಆದಿಯವರಿಗೆ ಹೇಳ್ಬೇಕಾಗುತ್ತೆ, ಗೊತ್ತಾಯ್ತಾ ಅಂತ ಹೆದರ್ಸ್ತಾಳೆ. ಇನ್ ಅಲ್ಲಿಂದ ತಾಂಡವ್ ಹೋಗ್ತಾನೆ. ತಾಂಡವ್ ಹೋಗಿ ಶ್ರೇಷ್ಠನ ಹತ್ರ ಹೇಳ್ತಾಳೆ, ಯಾಕೆ ಇವ್ರು ಈ ರೀತಿ ಮಾಡ್ತಿದ್ದಾರೆ, ಆ ಕುಸುಮಾಂಬಿಕೆ ಯಾಕೆ ಅವ್ರು ಈ ರೀತಿ ಮಾಡ್ತಿದ್ದಾರೆ, ಇದಕ್ಕೆಲ್ಲ ನೀನೇ ಕಾರಣ ಶ್ರೇಷ್ಠ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ನಾನೇನ್ ಮಾಡಿದೆ ತಾಂಡವ್ ಅಂತ ಹೇಳ್ತಾಳೆ. ನೀನು ಆವತ್ತು ತನ್ವಿ ಜೊತೆ ಆ ರೀತಿ ನಡ್ಕೊಳ್ದೇ ಇದ್ದಿದ್ರೆ ಇವತ್ತು ಈ ರೀತಿ ಎಲ್ಲ ನಾನು ಕೇಳಿಸ್ಕೊಳ್ಬೇಕಂತಿರ್ಲಿಲ್ಲ. ಕುಸುಮಾಂಬ ನೋಡಿದ್ರೆ ದೊಡ್ಡ ಜನ ಥರ ಮಾತಾಡ್ತಾರೆ, ನನಗೆ ನನಗೆ ಹೇಳ್ತಾರೆ, ಆದಿಯವ್ರಿಗೆ ಹೇಳ್ತೇನೆ ಅಂತ ಹೇಳಿ ಎಲ್ಲ ಆಗಿ ನಿನ್ನಿಂದ ಹೇಳ್ಕೊಂಡು ಇಬ್ರು ಗೊಣಗಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಎಲ್ಲರೂ ನೈಟ್ ಫೈರ್ ಕ್ಯಾಂಪ್ ಅರೇಂಜ್ ಮಾಡಿರ್ತಾರೆ. ಎಲ್ಲರೂ ಮಾತಾಡ್ಕೊಂಡು ಖುಷಿಯಾಗಿ ಟ್ರೂತ್ ಡೇರ್ ಗೇಮ್ ಆಡ್ತಾನೆ ಇರ್ತಾರೆ, ತುಂಬ ಖುಷಿಯಾಗಿರ್ತಾರೆ. ಆವಾಗ ಅಲ್ಲಿ ಕುಸುಮ ಎಲ್ಲ ಸತ್ಯನೂ ಬಾಯ್ ಬಿಡ್ತಾಳೆ. ಅಂದರೆ ತಾಂಡವೇ ಭಾಗ್ಯನ ಗಂಡ ಅನ್ನೋ ಸತ್ಯನ ಎಲ್ರಿಗೂ ಬಾಯ್ ಬಿಡ್ತಾಳೆ. ಮನೆಯವರೆಲ್ಲರೂ ತುಂಬಾ ಶಾಕ್ ಆಗುತ್ತಾರೆ. ಇನ್ನು ತಾಂಡವ್ಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.